ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ವಾರ್ಡ್ 1ರಲ್ಲಿ ಬರುವ ಪ್ರಮುಖ ಸಮಸ್ಯೆಗಳಿಗೆ ಕೊಳಚೆ ನೀರು ನಿರ್ವಹಣೆ ಮಾಡುವುದರಲ್ಲಿ ಪಂಚಾಯಿತಿಯು ಯಾವುದೇ ಗಮನ ಹರಿಸುತ್ತಿಲ್ಲ. ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಸರಿಯಾಗಿ ಗ್ರಾಮ ವೀಕ್ಷಣೆ ಮಾಡಿ ಸಾರ್ವಜನಿಕರ ಕುಂದುಕೊರತೆಗಳು ಗಮನಿಸಿ ಸೂಕ್ತ ರೀತಿಯ ಕರ್ತವ್ಯ ನಿರ್ವಹಿಸುವಲ್ಲಿ ವಿಫಲರಾಗಿದ್ದಾರೆ. ವಾರ್ಡ್ 1ರಲ್ಲಿ ಇದೇ ರೀತಿ ಅನೇಕ ಸಮಸ್ಯೆಗಳು ಇದ್ದಾವೆ. ಉದಾಹರಣೆಗೆ ಸ್ವಚ್ಛತೆ ಇಲ್ಲ, ಒಳ ಚರಂಡಿ ವ್ಯವಸ್ಥೆಗಳು ಇಲ್ಲ, ಕೊಳಚೆ ನೀರು ರಸ್ತೆಗಳಲ್ಲಿ ಹರಿಬಿಡುವುದರಿಂದ ನಾನಾ ತರಹದ ರೋಗ ರುಜಿನಗಳಿಗೆ ಆಹ್ವಾನಿಸಿದಂತಾಗುತ್ತದೆ. ಸಿಸಿ ರಸ್ತೆಗಳ ಮೇಲೆ ಮಣ್ಣು ಹಾಕಿ ರೊಳ್ಳೆ ಸೃಷ್ಟಿ ಮಾಡಿದ್ರಿಂದ ಮಕ್ಕಳು ಶಾಲೆಗೆ ಹೋಗುವಾಗ ಮತ್ತು ಬರುವಾಗ ಬಿದ್ದು ಬರುವ ಸನ್ನಿವೇಶಗಳು ಜಾಸ್ತಿನೇ ಆಗುತ್ತವೆ. ವಯೋವೃದ್ಧರು ಹಾಗೂ ದ್ವಿಚಕ್ರ ವಾಹನಗಳು ಸ್ಕಿಡ್ ಆಗಿ ಬೀಳುವ ಸಂಭವ ಜಾಸ್ತಿ ಇದೆ. ಇಷ್ಟೆಲ್ಲಾ ಸಮಸ್ಯೆಗಳು ಇದ್ರೂ ಪಿಡಿಒ ಮತ್ತು ಸಹಾಯಕ ಕಾರ್ಯನಿರ್ವಾಹಕರು ಸರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಾರೋ ಇಲ್ಲ ನಿದ್ದೆ ಮಾಡಿ ಸಂಬಳ ತಗೋತಾರೋ? ಈ ಗ್ರೂಪ್ ಅಲ್ಲಿ ಇರುವ ಸದಸ್ಯರೇ, ಇವಾಗ ಕೆಲ ಭಾವಚಿತ್ರಗಳನ್ನ ಹಾಕಿರ್ತೀನಿ. ಇದು ವಾರ್ಡ್ 1ರ ಮುಖ್ಯ ರಸ್ತೆ, ಪಾದಗಟ್ಟೆ ಹಿಂಭಾಗ. ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆಗಳನ್ನ ನಿರ್ವಹಣೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಮ್ಮ ಮನವಿ ಈ ಮೂಲಕ ತಿಳಿಯಪಡಿಸುತ್ತೇವೆ. ಹರೀಶ್, NKS TV4 news, ನಾಯಕನಹಟ್ಟಿ.